Smile smile Champu, smile Champakka. Hi, welcome back to my YouTube channel Akshata's beauty vlogs. ಇವತ್ತು ಲಾಗ್ನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡೆ. ಚಂಪು ಎದ್ದಿದ್ಲು, ಚಂಪುನ ಕರ್ಕೊಂಡು ಲಾಗ್ನ ಮಾಡ್ತಿದ್ದೀನಿ. ಸ್ಮೈಲ್ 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 ಚಂಪು. ಅವ್ರ ತೋಡ ಅವ್ರ ತೋಡ. Smile smile. Okay, bus bus. So ಇವತ್ತು ಇವರು ಫಿಫ್ತ್ ಮಂತ್ ಮೊನ್ನೆ ಕಂಪ್ಲೀಟ್ ಆಯ್ತು ಅಂತ ಹೇಳಿದ್ನಲ್ಲ, ಸೊ ಇವಾಗ ಸ್ಟಾರ್ಟಿಂಗ್ ಸಿಕ್ಸ್ ಮಂತ್ ಸ್ಟಾರ್ಟ್ ಆಯಿತು. ಹಾಗಾಗಿ ಒಂದು ಸ್ವಲ್ಪ ಏನಾದರೂ ಫುಡ್ನ ಹಚ್ ಸ್ವಲ್ಪ ಹಚ್ಬೇಕು ಅಂದ್ಕೊಂಡಿನಿ. ಹಾಗಾಗಿ ಇಲ್ಲಿ ನಾನು ಡಾಕ್ಟ್ರ್ ಹತ್ರ ಹೋಗಿದ್ನಿ ಅಂತಲೂ ಹೇಳಿದ್ನಿ ಮೊನ್ನೆ. ಸೊ ಡಾಕ್ಟ್ರ್ ಹತ್ರ ಹೋದಾಗ ಅವರು ನನ್ಗೆ ಇದನ್ನು ಸಜೆಸ್ಟ್ ಮಾಡಿದರು, ಅವರೇ ಬರ್ಕೊಟ್ಟಿದ್ರು ceralac ಅಂತಂದು. ಅದನ್ನು ಇವತ್ತು ತರಿಸ್ಬೇಕು ಅಂತಂದು ನಮ್ಮ ಪಪ್ಪನ ಕೈಯಾಗ ಕೊಟ್ಟಿದ್ನಿ, ತೊಗೊಂಡು ಬಂದಾರ. ಹೋದಾಗ ಅಲ್ಲಿ ಒಂದು ಮೂರ್ನಾಲ್ಕು ಥರದ್ದು ಇತ್ತಂತ ಸಿರ್ಲ್ಯಾಕ್ಸ್, ಅಂದರೆ ಫ್ರೂಟ್ಸದ್ದು ಇತ್ತಂತ, ಜಸ್ಟ್ ರೈಸಿಂದು ಇತ್ತಂತ. ಅಲ್ಲಿ ಹೋಗಿ ಕಾಲ್ ಮಾಡಿದರು, ಯಾವ್ದು ತರಬೇಕು, ಫ್ರೂಟ್ಸು ತರಬೇಕಾ ಅಥವಾ ರೈಸಿನ ತರಬೇಕಾ ಅಂತಂದು. ನಂಗೆ ಅಷ್ಟು ಗೊತ್ತಾಗಲಿಲ್ಲ, ನನಗೂ ಸ್ಟಾರ್ಟಿಂಗ್ ಅಲ್ಲ, ಇದೇ ಫಸ್ಟು, ಹಾಗಾಗಿ ನನಗೂ ಗೊತ್ತಾಗಲಿಲ್ಲ. ಅವರು ceralac ಜೀರೋ ಸ್ಟೇಜ್ ಅಂತ ಅಷ್ಟೇ ಬರ್ದಾರ ಅಂತ ಹೇಳಿದೆ ನಾನು. ನಮ್ಮ ಪುಣ್ಯ ಏನಂದರೆ ಅದೇ ಡಾಕ್ಟ್ರು ಮೆಡಿಕಲ್ ಶಾಪಲ್ಲಿ ಇದ್ರಂತ, ಅವ್ರದ್ದೇ ಮೆಡಿಕಲ್ ಶಾಪು. ಹೇಳಿದಾಗ ಇಲ್ಲ ನೀವು ಬರ್ಕೊಟ್ಟಿದ್ದಂತಲ್ಲ, ನಾನು ಅವರೇ ಕಟ್ ಕಳ್ಸಿದಾರ. ಸೊ ಅದನ್ನು ಯಾವ ಥರ ಹಾಕೋದು, ಜೀರೋ ಅಂದರೆ ಸಿಕ್ಸ್ ಮಂತ್ಸಿಂದ ಹಾಕ್ತೀವಲ್ಲ, ಸಿಕ್ಸ್ ಮಂತ್ಸಿಂದ ಯಾವುದು ಸ್ಟಾರ್ಟ್ ಮಾಡಬೇಕು, ಯಾವುದನ್ನು ಸೆಲೆಕ್ಟ್ ಮಾಡಬೇಕು, ಡಾಕ್ಟರ್ನ ಸಜೆಷನ್ನ ಕೇಳಿ. ನನ್ನ ನನಗೆ ಕೊಟ್ಟಿರೋದನ್ನು ನಾನು ನಿಮಗೆ ತೋರಿಸ್ತೀನಿ ಇವತ್ತು. ಸೊ ನಿಮಗೆ ಯಾವ್ದು ಕೊಡ್ತಾರ, ನಿಮ್ಮ ಹತ್ರ ಯಾರು ನಿಮ್ಮ ಏರಿಯಾದೊಳಗೆ ಯಾರು ಡಾಕ್ಟರ್ ಇರ್ತಾರ ಅವ್ರನ್ನ ಕೇಳಿರಿ, ಯಾವ್ದು ಸಜೆಸ್ಟ್ ಮಾಡ್ತಾರೆ ಅಂತ ತಗೋರಿ. ನಾ ಇದನ್ನೇ ತಗೋರಿ ಅಂತಲೂ ಹೇಳಲ್ಲ, ಬಟ್ ಡಾಕ್ಟ್ರೇ ಸಜೆಸ್ಟ್ ಮಾಡಿರೋದು. ಹಾಗಾಗಿ ಇವಾಗ ಸಡನ್ನಾಗಿ ಒಬ್ಬೊಬ್ಬರು ಸ್ಟಾ ಸಿರ್ಲ್ಯಾಕ್ಸ್ ಎಲ್ಲಿ ಯಾರೇ ಕೇಳಿದ್ರು ceralac ಹಚ್ಚಿರಿ ceralac ಹಚ್ಚಿರಿ ಅಂದ್ಬಿಡ್ತಾರೆ. ಸೊ ಆ ಟೈಮೊಳಗೆ ಒಬ್ರು ಮಾತು ಕೇಳಿ ಹೋದಾಗ ತೊಗೊಂಡಾಗ ಈ ಥರ ಕನ್ಫ್ಯೂಸ್ ಸ್ಟಾರ್ಟ್ ಆಗ್ತೈತಿ, ಯಾವ್ದು ತೊಗೋಬೇಕಿತ್ತು, ಅಲ್ಲೋಗಿ ನಾಲ್ಕೈದು ಥರದ್ದು ಇದಾವೆ, ಯಾವ್ದು ಬೇಕು ಅಂದಾಗ ಗೊತ್ತಾಗಲ್ಲ ನಮ್ಗೆ. ಸೊ ಇವತ್ತು ತೊಗೊಂಡು ಬಂದಾರ ನಮ್ಮ ಪಪ್ಪ. ಅದನ್ನು ಯಾವ ಥರ ಯಾವ ಥರ ಇರುತ್ತಾ, ಎಷ್ಟು ರೇಟು, ಮತ್ತು ಏನೇನು ಇಂಗ್ರೀಡಿಯೆಂಟ್ಸ್ ಏನೇನು ಇರುತ್ತಾ, ನೆಕ್ಸ್ಟು ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಇದಕ್ಕಿಂತ ಮೊದಲು ನನ್ನ ಚಾನಲ್ಗೆ ಯಾರಿಗೆ ಯಾರು ಹೊಸ್ ಹೊಸ್ದಾಗಿ ಬಂದಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿರಿ. So let start the video. So ಈ ಥರ ಪ್ಯಾಕ್ ಐತಿದು, new pack up three fifty gram ಐತಿ. ಸೊ ಇದು ನೋಡ್ರಿ ಇಲ್ಲಿ ಕೊಟ್ಟಾರ ಏನಂತಂದು from six to twenty four months ಅಂತಂದು, ಒಂದು ವರ್ಷ ಅಂದರೆ ಎರಡು ವರ್ಷದವ್ರು ಆಗೋ ಮಟನೂ ಹಾಕಿ ಕೊಡ್ಬೋದು ಅಂತಂದು ಇದ್ರಾಗ ಬರ್ದೈತಿ. ಸೊ ನೆಸ್ಟಲ್ ceralac ಅಂತ ಐತಿ ಇದ್ರದ್ದು ಕಂಪ್ನಿ ಹೆಸರು. Next baby cereal with milk ಅಂತ ಐತಿ.
ಸೊ ಇದು ಬಂದು ಫಸ್ಟ್ ಟೈಮ್ ಕೊಡೋರು, ಇನ್ನೂ ಯಾವುದು ಗೊತ್ತೇ ಇಲ್ಲ ನಮ್ಗೆ ಅನ್ನೋರು ಇದನ್ನು ಸಜೆಸ್ಟ್ ಮಾಡ್ತೀನಿ ನಾನು. ವೀಟ್ ಆ್ಯಪಲ್ ಇದು ಫ್ಲೇವರ್ ಬಂದು ಗೋಧಿ ಮತ್ತು ಒಂದು ಸ್ವಲ್ಪ ಆ್ಯಪಲ್ನ ಮಿಕ್ಸ್ ಮಾಡಿದ್ದು. ಫಸ್ಟ್ ಟೈಮ್ ಹಾಕೋರು ಓಕೆ. ಇದು ಇದು source of iron, iron content ಐತಿ, ಮತ್ತು ಪ್ರೋಟೀನು ಮತ್ತು ಹದಿನಾಲ್ಕು ನ್ಯೂಟ್ರಿಯೆಂಟ್ಸ್, ವಿಟಮಿನ್ಸು, ಮಿನರಲ್ಸ್ನು ಕೂಡ ಒಳಗೊಂಡೈತಿ. ಇದು ಯಾವ ಥರ ಅಂದರೆ ಮಿಲ್ಕ್ ಬೇಸ್ಡ್, ಅಂದರೆ ಹಾಲಿಂದು ಪುಡಿ ಅಂತ ನಾವು ಕೊಡ್ತೀವಲ್ಲ ಆ ಥರ ಹಾಲಿನ ಬೇಸ್ ಮೇಲೆ ಇದನ್ನು ರೆಡಿ ಮಾಡ್ಯಾರ ಅಂತ ಹೇಳ್ತಿ. ಬಟ್ ಯಾವುದೇ ಯಾವುದೇ ಫುಡ್ ಕೊಡೋಕ್ಕಿಂತ ಮೊದಲು ನಮ್ಗೆ ಒಂದು ಸಜೆಷನ್ ಯಾರೇ ಆಗಲಿ ಕೊಡ್ತಾರೆ ಏನಂತಂದು, important notice, mother milk is best for your baby ಅಂತಂದು. ಇದೇ ಅಂತ ಅಲ್ಲ, ಫಾರ್ಮುಲಾ ಮಿಲ್ಕ್ ಹಚ್ಚಬೇಕಾದ್ರೂ ಈ ಸಜೆಷನ್ ಕೊಟ್ಟಿರ್ತಾರೆ. ಸೊ ನಾನು ಫಾರ್ಮುಲಾ ಮಿಲ್ಕ್ನ ಹಚ್ಚಿದ್ದೆ, ಅದು ಯಾವುದಂತನೂ ಕೂಡ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಇದರ ರೇಟ್ ಬಂದು ಏಳ್ನೂರ ಎಪ್ಪತ್ತೈದು ಏಳ್ನೂರ ಎಪ್ಪತ್ತೈದು ರೂಪಾಯಿ ಇದರ ರೇಟ್. ಸೊ ಮ್ಯಾನುಫ್ಯಾಕ್ಚರ್ ಇವಾಗ May twenty four to twenty five ಮಾಡಿದಾರೆ. ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದುವರೆಗೂ ಒಂದು ಒನ್ ಇಯರ್ ವ್ಯಾಲಿಡಿಟಿ ಐತಿ ಇದು. ಸೊ ಇಲ್ಲಿ ತೋರಿಸ್ತೀನಿ ನೋಡ್ರಿ ಇವಾಗ ನಾನು. ಇದು ಇಂಪಾರ್ಟೆಂಟ್ ಏನು ಅಂತ ಅಂದರೆ, ಇದನ್ನ ಯಾವ ಥರ ಕೊಡಬೇಕು ಅಂದರೆ ಸಿಕ್ಸ್ ಮಂತ್ಸಿಂದ ಟೆನ್ ಮಂತ್ಸ್ವರೆಗಿನೂ ಪಾಪುಗೆ ಹೆಂಗೆ ಕೊಡ್ಬೇಕು ನಾವು, ಹತ್ತರಿಂದ ಹನ್ನೆರಡು ತಿಂಗಳ ಕೂಸಿಗೆ ಹೆಂಗೆ ಕೊಡಬೇಕು, ಹನ್ನೆರಡರಿಂದ ಇಪ್ಪತ್ನಾಲ್ಕು ತಿಂಗಳಿಗೆ ಕೂಸಿಗೆ ಹೆಂಗೆ ಕೊಡಬೇಕು, ದಿನಕ್ಕೆ ಎಷ್ಟು ಟೈಮ್ ಹಾಕಬೇಕು ಅಂತ ಎಲ್ಲ ಕೊಟ್ಟಾರ. ಸೊ ನೋಡ್ರಿ, ಏಜ್ ಏನಾದರೂ ಆರು ತಿಂಗಳ ಪಾಪುಯಿಂದ ಹಿಡ್ಕೊಂಡು ಹತ್ತು ತಿಂಗಳ ಪಾಪು ಇದ್ವು ಅಂದ್ರೆ ತ್ರೀ ಲೆವೆಲ್ ಸ್ಕೂಪ್ಸ್ ಅಂತ ಐತಿ. ಲೆವೆಲ್ ಸ್ಕೂಪ್ ಅಂತ ಅಂದರೆ ಇಲ್ಲಿ ಕೊಟ್ಟಾರ ಅವರು ಲೆವೆಲ್ ಸ್ಕೂಪ್ಡು ಮತ್ತು ಅನ್ಲೆವೆಲ್ಡು. ತುಂಬಿ ನಾವು ಒತ್ತಿ ಒತ್ತಿ ತುಂಬ್ತೀವಲ್ಲ ಹಿಟ್ಟು ಕೊಡ್ಬೇಕಾದ್ರೆ, ಹಿಂಗೆ ಹಿಟ್ಟು ಕೇಳಕ್ಕೆ ಬಂದಾಗ ಹಂಗೆ ತುಂಬಿದ್ರೆ ಅದು ಅನ್ಲೆವೆಲ್ ಸ್ಕೂಪ್ಡ್. ಸೊ ಅದ ಕರೆಕ್ಟ್ ಲೆವೆಲ್ ಕೊಟ್ವಿ ಅಂದ್ರೆ ಲೆವೆಲ್ ಸ್ಕೂಪ್ಡ್ ಅಂತ ಐತಿ. ಒಂದು ಲೆವೆಲ್ ಸ್ಕೂಪ್ಡ್ ಅಂತಂದ್ರೆ ಏಯ್ಟ್ ಪಾಯಿಂಟ್ ತ್ರೀ ಗ್ರಾಮ್ ಇರುತ್ತೆ ಅಪ್ರಾಕ್ಸಿಮೇಟ್ ಅಂತ ಕೊಟ್ಟಾರ ಅವರು. ಇದನ್ನೇನು ಮಾಡ್ಬೇಕಂದ್ರೆ ಆರರಿಂದ ಹತ್ತು ತಿಂಗಳು ಕೂಸಿದ್ದು ಅಂದ್ರೆ, ಪಾಪು ಇದ್ದು ಅಂದ್ರೆ ಇದನ್ನು ಮೂರು ಸ್ಪೂನ್ ಹಾಕಬೇಕು, ಮೂರು ಸ್ಪೂನ್ ಹಾಕಬೇಕು. ವಾಟರ್ನ ಎಪ್ಪತ್ತೈದು ಎಮ್ ಎಲ್ ತೊಗೋಬೇಕು. ಸೊ ಎಪ್ಪತ್ತೈದು ಎಮ್ ಎಲ್ ಅಂದ್ರೆ ಒಂದರಿಂದ ಮೂರು ಕಪ್ನ ತೊಗೋಬೇಕು ಅಂತ ಹೇಳಿದಾರೆ ಅವರು. ಡೈಲಿ ಫುಡ್ ಏನೋ ಫೀಡ್ಸ್ ಡೇ ಅಂತಂದ್ರೆ ದಿನಕ್ಕೆ ಎಷ್ಟು ಟೈಮ್ ಕೊಡ್ಬೇಕಂದ್ರೆ ಎರಡು ಸತಿ, ದಿನಕ್ಕೆ ಒಂದು ದಿನಕ್ಕೆ ಎರಡು ಸಾರಿ ಕೊಡಬೇಕು ಅಂತ ಹೇಳಿದಾರೆ. ಹಾಗೆ ಒಂದೊಂದೇ ಒಂದೊಂದೇ ಹೆಚ್ಚು ಮಾಡ್ಕೊತ ಹೋಗಿದ್ದಾರೆ. ಸೊ ಟೆ ಹತ್ತರಿಂದ ಹನ್ನೆರಡು ತಿಂಗ್ಳಿಗೆ ಪಾಪು ಅಂತಂದರೆ ನಾಲ್ಕು ಸ್ಪೂನು, ಹನ್ನೆರಡರಿಂದ ಇಪ್ಪತ್ನಾಲ್ಕು ಅಂದರೆ ಆರು ಸ್ಪೂನ್ ಅಂತ ಹೇಳಿದಾರೆ. ಇದನ್ನು ಯಾವ ಥರ ಪ್ರಿಪೇರ್ ಮಾಡೋದು ಅಂತಲೂ ಕೊಟ್ಟಿದ್ದಾರೆ. Prepare Cerelac in a few simple steps ಅಂತ. ಸೊ ನೋಡಿರಿ, ಫಸ್ಟು ಇದನ್ನು ನಾನು ಮಾಡಿ ತೋರಿಸ್ತೀನಿ ಬರ್ರಿ. ಇದೊಂದು ಇದು ಇದು ಹ್ಞೂ ಏನಪ್ಪ ಥರ್ಮಸ್ ಇದು. ಸೊ ನಮ್ಮ ಮನೆಯವ್ರು ತೊಗೊಂಡು ಬಂದಾರ ಇದನ್ನು. ಥರ್ಮಸ್ ಸೆಲೋ ಫ್ಲಿಪ್ ಸ್ಟೈಲ್ದು ಇದು ಕಂಪ್ನಿ, ಇದು ಕ್ಯಾಂಟೀನಿಂದ ತೊಗೊಂಡು ಬಂದಾರ. ಸೊ ಇದ್ರೊಳಗೆ ನೀರು ಇಟ್ಟಿರ್ತೀನಿ ಅವ್ರದ್ದು, ಬಿಸಿ ಮಾಡಿ ಒಂದಿಷ್ಟು ಈ ಬೌಲಿಗೆ ಹಾಕ್ಕೊಳ್ಳೋಣ. ಸೊ ಇವಾಗ ನಮ್ಗೆ ಎಪ್ಪತ್ತೈದು ಎಮ್ ಎಲ್ ಬೇಕಲ್ಲ, ಹಾಂ ನಿಪ್ಪಲ್ ಬಾಟ್ಲ್. ಸೊ ಇದು ನಿಪ್ಪಲ್ ಬಾಟಲ್ ತೊಗೊಂಡು ಇದನ್ನು ಕ್ಲೀನ್ ಮಾಡಿದ್ದೀನಿಲ್ಲ. ಸೊ ಇದಕ್ಕೆ ಹಾಕ್ಕೋತೀನಿ ಎಷ್ಟೆಷ್ಟು ನೋಡೋಣ, ಒಂದು ಅಪ್ರಾಕ್ಸಿಮೇಟ್ ಗೊತ್ತಾಗ್ಬಿಡುತ್ತೆ ನಮ್ಗೆ. ಹೌದು, ಈ ಬಾಟಲ್ ಇಷ್ಟು ಹಾಕಿದ್ವಿ ಅಂದ್ರೆ ಇಷ್ಟು, ಅಥವಾ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಇಷ್ಟ ಆಯ್ತಂದ್ರೆ ಎಪ್ಪತ್ತೈದು ಎಮ್ ಎಲ್ ಅಂತಂದು. ಸೊ ಇದರಿಂದ ಮಾಡೋಣ ಇವತ್ತು, ಮಾಡ್ತೀನಿ ಯಾವ ಥರ. ಇದನ್ನು ಸ್ಟಾರ್ಟ್ ಮಾಡೋದು ಇವಾಗ. ಇದನ್ನು ಹರಿತೀನಿ ನಾನು ಇವಾಗ.
ಸೊ ಈ ಥರ ಹರಿದಾಗ ಒಂದು ಸ್ಪೂನ್ ಕೊಟ್ಟಾರ, ಮತ್ತು ಹಂಗೆ ಓಪನ್ ಮಾಡೋಣ. ಸೊ ಓಪನ್ ಮಾಡಿದ್ಮ್ಯಾಗ ಇಲ್ಲಿ ಏನೇನು ಹಿಂದ್ಗಡೆ ಕೊಟ್ಟಾರ, ಹೆಂಗೆ ಮಾಡಬೇಕು ಹೆಂಗೆ ಇಡಬೇಕು ಅಂತ ಅಂದು. ಒಂದು ಸಣ್ಣ ಬೊಗಾಣಿ ತೊಗೊಂಡು ಅದಕ್ಕೆ ಒಂದು ಎಪ್ಪತ್ತೈದು ಎಮ್ ಎಲ್ ನೀರು ಕಾಸ್ಕೊಳ್ಳೋನು. ಕಾಸ್ಕೊಂಡು ಸ್ವಲ್ಪ ಅದನ್ನು ಆರಕ್ಕೆ ಬಿಟ್ಬಿಡೋಣ, ಜಾಸ್ತಿ ಕಾಸ್ಕೋಬ್ಯಾಡ್ರಿ. ಸೊ ಇದನ್ನು ಫಸ್ಟ್ ಓಪನ್ ಮಾಡ್ತೀವಲ್ಲ, ಓಪನ್ ಮಾಡಿ ಪ್ಯಾಕಿಂದ ಓಪನ್ ಮಾಡಿ ನೆಕ್ಸ್ಟು ಇಲ್ಲಿ ಮೇಲೆ ಕಟ್ ಮಾಡಬೇಕು. ಮಾಡಿ ನೆಕ್ಸ್ಟು ಒಂದು ಇದಕ್ಕೆ ಹಾಕಿ ಹೊಳ್ಳಿ ಸ್ಟೋರ್ ಮಾಡಬೇಕು ಅಂತ ಹೇಳಿದಾರೆ ಈ ಥರ. ಸೊ ನೀರು ಕೂಡ ಒಂದು ಸ್ವಲ್ಪ ಓದಾಡತ್ತವು. ಸೊ ಇದನ್ನು ಕಟ್ ಮಾಡ್ತೀನಿ ಇವಾಗ. ನೀರನ್ನ ಕಾಸ್ಕೊತೀವಲ್ಲ, ಆ ನೀರನ್ನ ವಾಪಸ್ಸು ಉಗುರು ಬೆಚ್ಚಗೆ ಆಗೋವರೆಗೂ ನಾವು ಗ್ಯಾಸ್ನ ಆಫ್ ಮಾಡಿ ಬಿಟ್ಬಿಡ್ಬೇಕು ಆರಕ್ಕೆ. ಅಷ್ಟರೊಳಗೆ ಈ ಪಾಕೆಟ್ ಹರಿದು ಅದ್ರೊಳಗೆ ಪೌಡರ್ ಹೆಂಗೈತಿ ಅಂತ ನೋಡೋಣ ಬರ್ರಿ. ಸೊ ನೀರನ್ನು ಆರ್ಯ ಒಂದಿಷ್ಟು ಸ್ವಲ್ಪ ಬೆಚ್ಚಗೆ ಮಾಡಿ ಒಂದು ಸ್ವಲ್ಪ ಆರಕ್ಕೆ ಬಿಟ್ಟಿದ್ದು ನಾನು. ಸ್ವಲ್ಪ ಪೌಡ್ರ್ ಥರ ಈ ಥರ ಲೇವಲ್ ತೊಗೋರಿ ನೀವು, ಲೇವ್ ಲೇವಲ್ ಸ್ಕೂಪ್ ತೊಗೋರಿ. ಇಂಥವು ಮೂರು ಚಮಚ ಹಾಕ್ಕೋಬೇಕು. ಸ್ವಲ್ಪ ಜಾಸ್ತಿ ಆತಂದ್ರೆ ಅನ್ಲೇವಲ್ಡ್ ಅಂತ ಅಂದು ಅರ್ಥ ಅದು. ಸೊ ಮೂರು ಚಮಚ ಹಾಕ್ಕೊಂಡು ಇದನ್ನು ಕರೆಕ್ಟಾಗಿ ತಿರುಗಿಸ್ಕೊಳ್ಳೋಣ. ನೀರು ಸ್ವಲ್ಪ ಬೆಚ್ಚಗಿರಬೇಕು, ಜಾಸ್ತಿ ಬೆಚ್ಚಗೆ ಬೇಡ. ನೀ ಚೆನ್ನಾಗಿ ಮಿಕ್ಸ್ ಮಾಡಿರಿ ಇದನ್ನು, ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡಿ ಅವಾಗ ಕೊಡಬೇಕು. ಇನ್ನೊಂದು ಏನು ಅಂತ ಅಂದರೆ, ಇದನ್ನು ಮಾಡಿದ ತಕ್ಷಣ ಕೊಟ್ಟು ಬಿಡಬೇಕು, ಪಾಪುಗೆ ತಿನ್ನಿಸ್ಬಿಡ್ಬೇಕು. ಇಟ್ಕೊಂಡ್ವಿ ಅಂದ್ರೆ ಅದು ಮತ್ತಿಟ್ಟ ಗಟ್ಟಿ ಆಗುತ್ತೆ, ತಿನ್ಸಕ್ಕೆ ಬರಲ್ಲ.
ಈಗಿನೂ ನಿಧಾನ ಅದಾರ ಬೇ.
ಇದೊಂದು ನಾನು ಅಬ್ಸರ್ವ್ ಮಾಡಿದೆ ನಿನ್ನೆ. ಒಂದು ಟೂ ಟೈಮ್ಸ್ ಕೊಟ್ಟಾಗ ಚಲೋ ಆಯ್ತು, ಬಟ್ ಇನ್ನೊಂದು ಟೈಮ್ ಕೊಡಬೇಕಾದ್ರೆ ಸ್ವಲ್ಪ ಇವ್ರು ಮಲ್ಕೊಂಬಿಟ್ರು.
ಸೊ ಈ ಥರ ತಿರ್ಗಿಸ್ಕೋಬೇಕು ಇದನ್ನು.
ಲೇಟಾಗಿ ಕೊಡಬೇಕಂತ ಕೊಡೋ ಟೈಮಿಗೆ ಅದೆಲ್ಲ ಗಟ್ಟಿಯಾಗಿತ್ತು, ಸರಿ ಅನಿಸ್ಲಿಲ್ಲ. ಅವಾಗ ಮಾಡಿ ಅವಾಗ ಕೊಟ್ಟರೆ ಚಲೋ ಇದು. ಸೊ ಇಟ್ಟು ಏನು ವೇಸ್ಟ್ ಮಾಡಬೇಡ್ರಿ, ಯಾವಾಗ ಮಕ್ಕಳು ಹೇಳ್ತಾರಲ್ಲ ಅವಾಗ ಮಾಡಿಕೊಡ್ರಿ ಚಲೋ. ಈ ತಪ್ಪನ್ನ ಮಾಡಕ್ಕೆ ಹೋಗ್ಬೇಡ್ರಿ ಅಷ್ಟೆ.
ಸೊ ಈ ಥರ ಫೈನ್ ಪೇಸ್ಟ್ ಆದಮೇಲೆ ಇದನ್ನು ತಿನ್ನಿಸ್ಬೇಕು. ಸೊ ಬೆಚ್ಚಗೆ ಏನಿಲ್ಲ ಇದು. ಸೊ ಇದು ಇದೈತಲ್ಲ ಆರೈತಿ ಇವಾಗ, ಇದೊಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿಬಿಡ್ತೀನಿ ನಾನು. ಸೊ ಇವಾಗ ರೆಡಿ ಮಾಡೀನಿ ಅವಳಿಗೋಸ್ಕರ. ಸೊ ಕೊಡ್ತೀನಿ, ತಿನ್ನಿಸ್ತೀನಿ. ಹೆಂಗೆ ಹೆಂಗೆ ನೋಡೋಣ ಅವಳ ರಿಯಾಕ್ಷನ್ ಹೆಂಗಿರುತ್ತಾ ಅಂತ.
ಓ ಗುಬ್ಬಿ ಗುಬ್ಬಿ
ಹ್ಮ್ ಇಲ್ಲವ ಅಪ್ಪಿ ಮಂಗ್ಯಾನ ಅಲ್ಲೇ ಸೀದಾ ಬರುದ ಅಲ್ಲಿಗೆ.
ಗುಬ್ಬಕ್ಕ
ಗುಬ್ಬಕ್.
ಸೊ ಇದನ್ನು ನಾವು ಏನಾದರೂ ಊಟ ಮಾಡಿಸ್ಬೇಕಾದ್ರೆ, ಬೇಬಿಗೆ ಏನೇ ತಿನ್ನಿಸ್ಬೇಕಾದ್ರೂ ಅವ್ರ ಡ್ರೆಸ್ ಮೇಲೆಲ್ಲ ಚೆಲ್ಲಬಾರ್ದು ಅಂತ ಅಂದು ನಾವು ಇದನ್ನು ಬಾಗಲಕೋಟೆ ಒಳಗೆ ತೊಗೊಂಡು ಬಂದಿದ್ದು. ನಮ್ಮ ಮನೆಯವರು ಇವರು ಇನ್ನೂ ಒಂದು ತಿಂಗ್ಳದವ್ರು ಇದ್ದರು ಅನ್ಸುತ್ತೆ, ಆ ಟೈಮಲ್ಲೇ ತೊಗೊಂಡು ಬಂದಿದ್ವಿ. ಸೊ ಇವಾಗ ಯೂಸ್ ಆಯಿತು, ಅದು ಹಾಕಿದ್ದೀನಿ ಹಂಗೆ ನಾನು. ತಿಂತಾಳೋ ಇಲ್ಲೋ ಅನ್ನೋ ಯೋಚನೆ ಇತ್ತು, ಯಾಕಂದ್ರೆ ಅದು ಸ್ವೀಟ್ ಹೆಂಗೈತಿ ಫ್ಲೇವರು ಗೊತ್ತಿಲ್ಲ, ಸ್ವೀಟ್ ಇರುತ್ತೋ ಅದ್ರೊಳಗೆ ಸ್ವೀಟೇ ಇರುತ್ತೆ ಸಣ್ಣ ಹುಡ್ರಂದ್ರೆ, ಬಟ್ ಏನಾಗುತ್ತೋ ಗೊತ್ತಿಲ್ಲ. ಹಂಗಾಗಿ ತಿನ್ನಿಸ್ಬೇಕು ಅಂದ್ಕೊಂಡೆ. ತಿನ್ನ ಹತ್ತಿದ್ಲು ಅಕ್ಕಿ ಎಲ್ಲ ಚಲೋ ಹೊತ್ನ್ಯಾಗ ತಿನ್ನ ಹತ್ಲು. ಸ್ವಲ್ಪ ನೀಟಾಗಿ ತಿನ್ನಿಸ್ರಿ. ಹಂಗೆ ಇದನ್ನು ಕೇಳ್ಬೋದು ನೀವು, ಒಂದು ಎಲ್ರಿಗೂ ಡೌಟ್ ಇದ್ದ ಇರುತ್ತೆ, ಯಾರಾದರೂ ಫಾರ್ಮುಲಾ ಮಿಲ್ಕ್ ಹಚ್ಚಿದ್ರ ಮಕ್ಕಳಿಗೆ, ಇಲ್ಲ ನಾವು ಇದು ಫೀಡಿಂಗ್ ಬಾಟಲ್ ಒಳಗೆ ಹಾಕಿ ಕೊಟ್ಟರೆ ನಡೀತಿತ್ತನೋ ಅಂತ ಕೇಳ್ಬೋದು ನೀವು. ಹಾಕಿ ಕೊಡ್ಬೋದು, ಬಟ್ ಅದು ಏನಂದ್ರೆ ಗಟ್ಟಿ ಇರುತ್ತೆ, ಹಾಲು ಹಾಲಿಂದು ಕನ್ಸಿಸ್ಟೆನ್ಸಿ ಇರುತ್ತಲ್ಲ ಆ ಥರ ಇರಲ್ಲ, ಸ್ವಲ್ಪ ಗಟ್ಟಿ ಇರುತ್ತೆ. ಹಾಗಾಗಿ ಬಾಟ್ಲೊಳಗೆ ಹಾಕಿ ತಿನ್ನಿಸ್ಬ್ಯಾಡ್ರಿ, ಸ್ವಲ್ಪ ಸ್ಪೂನ್ ಯೂಸ್ ಮಾಡಿ ತಿನ್ನಿಸಿದ್ರೆ ಚಲೋ ಅಂತ ನನ್ನ ಪ್ರಕಾರ. ಅವಳೆಲ್ಲ ಚಲೋ ಹೊತ್ನ್ಯಾಗ ತಿಂದ್ಲು. ಇನ್ನೂ ಬಿಟ್ಟರೆ ಸ್ವಲ್ಪ ಇನ್ನೂ ಬೇಕು ಬೇಕು ಅಂತಿದ್ಲು, ಅಷ್ಟು ತಿಂದ್ಲು. ಆ ಥರ ಅಷ್ಟು ಅಂತಂದ್ರೇನು ಆ ಥರ ತಿಂದ್ಲು. ಇನ್ನು ಅವಳನ್ನ ಮುಗಿಸಿ ಇವಳಿಗೆ ಬಂದೆ ನಾನು. ನಾನು ಎರಡೂ ಮಕ್ಕಳಿಗೂ ಆಯಿತು ಮೂರು ಸ್ಪೂನ್ ಫಸ್ಟ್ ಟೈಮ್ ಅವ್ರು ಹೇಳ್ದಂಗೆ ಹಾಕಿ ಮಾಡಿದಾಗ ಮೂರು ಸ್ಪೂನ್ ಹಾಕಿದ್ನಲ್ಲ, ಎರಡೂ ಮಕ್ಕಳಿಗೂ ಆಯಿತು, ಎರಡು ಮಕ್ಕಳಿಗೂ ಕರೆಕ್ಟ್ ಆಯಿತು. ಬಟ್ ಒಂದು ಬೇಬಿ ಒಂದೊಂದೇ ಇತ್ತಂದ್ರೆ ಮೂರು ಮೂರು ಸ್ಪೂನ್ ಹಾಕಿ ಕೆಡ್ಸಕ್ಕೆ ಹೋಗಬ್ಯಾಡ್ರಿ. ಏನು ಅಂತಂದ್ರೆ ಫಸ್ಟ್ ಟೈಮ್ ಮಾಡೋರು ಬೇಬಿ ತಿನ್ನುತ್ತೋ ಇಲ್ಲೋ ಅಂತ ಚೆಕ್ ಮಾಡೋಕ್ಕೋಸ್ಕರ ಫಸ್ಟು ಒಂದೂವರೆ ಸ್ಪೂನ್ ಅಥವಾ ಒಂದು ಸ್ಪೂನ್ ಹಾಕಿ ನೀರನ್ನ ಕಡಿಮೆ ಮಾಡಿರಿ. ಒಂದು ಸ್ಪೂನ್ ಹಾಕಿದ್ರೆ ಒಂದು ಹದಿನೈದು ಎಮ್ ಎಲ್ಲು ಈ ಥರ ನೀರನ್ನ ಹಾಕಿ ಕಾಯಿಸಿ ತಿನ್ನಿಸಿ ನೋಡಿರಿ. ತಿಂತು ಅಂದ್ರೆ ಚಲೋ ಪಾಪು, ತಿನ್ನಲಿಲ್ಲ ಅಂದರೆ ಕೆಟ್ಟು ಹೋಗಬಾರ್ದು. ಅದಕ್ಕೆ ನೆಕ್ಸ್ಟು ಇಲ್ಲ ಹೌದು ಅದ್ರೊಳಗೆ ಮೂರು ಸ್ಪೂನ್ ಹಾಕಂತ ಐತಿ ಮತ್ತು ಎಪ್ಪತ್ತೈದು ಎಮ್ ಎಲ್ ಹಾಕಂತ ಐತಿ, ಈ ವಿಡಿಯೋದಾಗೂ ಈಕಿನ ಹಿಂಗೆ ಹೇಳಿದ್ಲು ಹಾಕೂನು ಅಂತ ರೆಡಿ ಮಾಡಿದ್ರಿ. ಪಾಪ ಪಾಪು ತಿನ್ನೋದೇ ಇಲ್ಲ ಅಷ್ಟು. ಆಮೇಲೆ ಇಟ್ಟು ತಿನ್ಸುನು ಅಂದರೆ ಇಟ್ಟು ತಿನ್ನುವ ತಿನ್ಸೋಕ್ಕೂ ಆಗಲ್ಲ. ಸೊ ಅದಕ್ಕೆ ಹೇಳತ್ತಿದ್ದು ನಾನು. ಒಂದೇ ಬೇಬಿ ಇತ್ತು ಅಂದ್ರೆ ಅದು ಸಿಕ್ಸ್ ಮಂತ್ ಆಗಿತ್ತು, ಇವಾಗ ಸಿಕ್ಸ್ ಮಂತ್ ಸ್ಟಾರ್ಟ್ ಆಗಿತ್ತಂದ್ರೆ ಅದು ಫಸ್ಟ್ ಟೈಮ್ ತಿನ್ಸೋರು. ಒನ್ ವೀಕ್ ಐತಲ್ಲ, ಸ್ವಲ್ಪ ಮೂರು ಸ್ಪೂನ್ ಏನು ಹಾಕಕ್ಕೆ ಹೋಗ್ಬೇಡ್ರಿ, ಒಂದೂವರೆ ಸ್ಪೂನು ಅವ್ರು ತಿಂತಾಯಿದ್ರೆ ಸ್ವಲ್ಪ ಸ್ವಲ್ಪ ದಿನ ದಿನಕ್ಕೆ ಹೆಚ್ಚಿಗೆ ಮಾಡ್ಕೊತ ಹೋಗ್ರಿ. ಸಿಕ್ಸ್ ಮಂತ್ಸ್ ಎಂಡ್ ಆಗಕ್ಕೆ ಬಂದಾಗ ಅವ್ರಿಗೆ ಐತಲ್ಲ ನೀವು ಮೂರು ಸ್ಪೂನ್ ಕೊಟ್ಟರು ಪ ಅಡ್ಡಿ ಇಲ್ಲ, ಅದ್ರಾಗೇನು ಚಲೋ. ಅದಕ್ಕಿಂತ ಮೊದಲು ಪೂರ ಕೊಡಕ್ಕೆ ಹೋಗ್ಬೇಡ್ರಿ ಮೂರು ಸ್ಪೂನ್, ತಿನ್ನೋದೇ ಇಲ್ಲ ಅವರು ಮೂರು ಸ್ಪೂನು. ಒಂದೇ ಬೇಬಿ, ನನ್ನ ಎರಡು ಬೇಬಿ ಸೇರಿ ಮೂರು ಸ್ಪೂನ್ ತಿಂದವಂದ್ರೆ ಒಂದೊಂದು ಬೇಬಿ ಒಂದೂವರೆ ಸ್ಪೂನ್ ತಿಂತೈತಿ ಅಂತ ಅರ್ಥ ನನ್ನ ಪ್ರಕಾರ. ಸೊ ಇವಳು ಚಲೋತ್ನ್ಯಾಗ ತಿನ್ನತ್ತಾಳೆ ಇವಳು. ಇವು ಹೆಂಗಂದ್ರೆ ಈಕಿ ಆಕಿ ಇನ್ನೂ ಫಾರ್ಮುಲಾ ಮಿಲ್ಕ್ ಕುಡಿತಿದ್ಲು,
ಏನಾದರೂ ಸ್ವಲ್ಪ ಹಚ್ಚಿದ್ರು ತಿಂತಿದ್ಲು. ವಾಟ್ ನೀರನ್ನ ನಾವು ನೀರನ್ನ ಹಚ್ಕೋತಾ ಇದೀವಿ ಅವರಿಗೆ, ನೀರನ್ನು ಕುಡಿಸ್ತೀವಿ ಹಂಗೆ ಯಾವಾಗ ಅಲ್ಲಿ ಈಗ ಬಿಸಿಲು ಜಾಸ್ತಿ ಐತಲ್ಲ, ಹಾಗಾಗಿ ಬಾಯಿ ಅವ್ರಿಗೆ ಒಣಗಿರುತ್ತಂತಂದು ನೀರು ಹಚ್ತೀವಿ ನಾವು ಫೀಡಿಂಗ್ ಬಾಟಲಿಂದನ. ಸೊ ಆಕೆ ಕುಡಿತಾ ಅನ್ನೋದಿತ್ತು. ಬಟ್ ಈಕಿದ ನಮ್ಮ ಚಂಪುದ ಡೌಟ್ ಇತ್ತು ನನಗೆ, ಈಕಿ ಏನೂ ತಿನ್ನಲ್ಲ ಏನೂ ಕುಡಿಯಲ್ಲ, ಹೆಂಗೆ ಮಾಡ್ತಾಳೆ ಈಕಿ ಅನ್ನೋದಾಯಿತ್ತು. ಆಕಿನೂ ತಿನ್ನತ್ಲು, ನಂಗೆ ಖುಷಿ ಆಯ್ತು. ಅಂದ್ರೆ ಒಬ್ಬರಿಗೆ ಕೊ ತಿನ್ನಿಸಿ ಒಬ್ರಿಗೆ ಇದಾದ್ರೆ ಇದಾಗತ್ತೆ. ಟ್ವಿನ್ಸ್ ಅಲ್ಲ, ಇಬ್ಬರು ತಿಂದ್ರೆ ಇಬ್ಬರು ಚಲೋತ್ನ್ಯಾಗ ಬೆಳಿತಾರ ಅನ್ನೋದಷ್ಟ. ನೆಕ್ಸ್ಟ್ ಮತ್ತು ಇದನ್ನು ಯಾಕೆ ಒಂದು ದಿನಕ್ಕೆ ಎರಡು ಟೈಮ್ ಅಂತ ಹೇಳ್ಯಾರಂದ್ರೆ, ಈಗ ಒಬ್ಬೊಬ್ರು ಇರ್ತಾರೆ, ಏ ತಿಂತಾವೆ ನಡಿ ಅಂತಂದು ಬರೀ ಮುಂಜಾನಿಂದ ಸಂಜೆ ತನಕ ಅದನ್ನ ಹಾಕೋತ ಕುಂದಿರ್ತಾರೆ ಬೇಬಿಗೆ. ಬಟ್ ಯಾವ್ದೇ ಆಗಲಿ ಎಷ್ಟೋ ತಿಂಗಳು ಒಂದು ಒಂದು ವರ್ಷದ ತನಕ ಪಾಪುಗೆ ತಾಯಿ ಹಾಲು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಅಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಇವು ತಿಂತಾವು ಅಂತಂದು ತಾಯಿ ಹಾಲು ಬಿಡಿಸೋದಾಯ್ತು, ನಾವು ಏ ಬಿಡ್ತಾವು ಬಿಟ್ಬಿಡ್ರಿ, ಅಥವಾ ಯಾರಾದರೂ ಇದು ತಿಂತೈತಿ ನಾ ಕರ್ಕೊಂಡು ಹೋಗ್ತೀನಿ ಎಲ್ಲಿಗಾರ ಅಂತ ಅನ್ನೋದಾಯಿತು, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಎರಡೇ ಟೈಮ್ ಅವ್ರು ಯಾವಾಗ ಜಾಸ್ತಿ ನಿಮ್ಮ ಹಾಲು ಕೊಟ್ಟೂ ಅವ್ರಿಗೆ ಅಳಾತ್ರು ಅಂದ್ರೆ ಅಷ್ಟೇ ನೀವು ಕೊಡಿರಿ, ನಾ ಸಜೆಸ್ಟ್ ಮಾಡ್ತೀನಿ. ಆದ್ರೆ ಏಕ ಅದನ್ನ ತಿನ್ಸಕ್ಕೆ ಹೋಗಬೇಡ್ರಿ, ಎರಡೇ ಟೈಮ್ ತಿನ್ನಿಸ್ರಿ. ಸೊ ಫೈನಲಿ ಅವ್ರು ತಿಂದರು. ತಿಂದಮೇಲೆ ಅವ್ರನ್ನೆಲ್ಲ ನೀಟಾಗಿ, ಇದೊಂದು ತಪ್ಪು ಮಾಡಬೇಡ್ರಿ, ಏನಂದ್ರೆ ಪಾಪುಗೆ ಏನೇ ತಿನ್ನಿಸ್ರಿ ನೀವು, ತಿಂದು ಆದಮೇಲೆ ಅದು ಪಾಪುಗೆ ಸಾಕು ಅನ್ನಿಸ್ತಂದ್ರೆ ಈ ಥರ ಮೂರು ಸಾರಿ ಕಾದುಳಿ ತೆಗೀರಿ.
ಚುವಿ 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 ಚುಬ್ಬಕ್ಕ ಸಾಕಾ?
ಸೊ ಅವು ಏನೇ ತಿನ್ನಿಸ್ರಿ ನೀವು, ಒಂದು ಪೇಡೆ ತಿನ್ನಿಸ್ರಿ, ಏನೇ ತಿನ್ನಿಸಿದ್ರು ಆ ಥರ ಒಂದು ಮೂರು ಸಾರಿ ಅದರ ಅವ್ರ ಮುಖದ ಮೇಲೆ ಎಳೆದು ನೆಕ್ಸ್ಟು ಈ ಕಡೆ ಸೂರ್ಯನ ಕಡೆ ಎಳೆದು ಒಗದು ಬಿಡಬೇಕು.
ಮಕ್ಕಳ ಬಾರ.
ಒಗಿಸಿ ನೀಟಾಗಿ ಕ್ಲೀನ್ ಮಾಡಿರಿ. ಸೊ ನಾನು ನಮ್ಮ ಮಕ್ ನನ್ನ ಪಾಪುಗೆ ನೀಟಾಗಿ ಎಲ್ಲ ತಿಂದಿದ್ದನ್ನ ಒರೆಸಿದೆ.
ಸಾಕಾ? ತೆಗಿಲ ಏನು?
ಏನಂತಂದ್ರೆ ಇದು ceralac ತಿನ್ನಿಸ್ತೀವಲ್ಲ, ಹಂಗೆ ಜಸ್ಟು ಒಣ ಬಟ್ಟೆ ತೊಗೊಂಡು ಒರೆಸಿದ್ರೆ ಅದು ವೈಟ್ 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 ಎಲ್ಲ ಹಂಗೆ ಉಳ್ದು ಬಿಡುತ್ತೆ.
ಆ ಸೂಪರ್ ಸೂಪರ್.
ಹಂಗಾಗಿ ಸ್ವಲ್ಪ ಬಿಸಿ ನೀರು ಬೆಚ್ಚಗೆ ನೀರಿಂದ ಯಾವ್ದಾರ ಕಾಟನ್ ಬಟ್ಟೆ ತೊಗೊಂಡು ಒರೆಸ್ರಿ, ಅದು ಹೋಗುತ್ತೆ.
ಬು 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 ಕುಡಿಬ ಬು ಕುಡಿದ್ಬಿಡು ಬು ಕುಡಿದ್ಬಿಡ.
ಸೊ ಹಂಗೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ಮೇಲೆ ನಾನು ನೀರನ್ನ ಕುಡಿಸಿದೆ. ಅವ್ರಿಗೆ ನೀರನ್ನ ಕುಡಿಸ್ಕೊತ ಇದೀನಿ ನಾನು. ಅನ್ಬೋದು ನೀವು, ಅಯ್ಯೋ ಸಣ್ಣ ಪಾಪು ಐತಿ ಈಗಲೇ ನೀರು ಕುಡಿಸ್ಬ್ಯಾಡ್ರಿ ಅಂತಂದು. ಬಟ್ ನೀರು ನಾವು ಐದು ತಿಂಗ್ಳು ಅವ್ರಿಗೆ ಐದು ತಿಂಗ್ಳು ಸ್ಟಾರ್ಟ್ ಆಯಿತು, ಅವಾಗಿಂದ ನೀರು ಕುಡ್ಸಾತ್ತೀವಿ.
ಸಾಕಾ? ಬು ಕುಡಿ.
ಅದಕ್ಕಿಂತ ಮೊದಲು ನೀರು ಕುಡ್ಸಿಲ್ಲ ನಾನು, ಕುಡ್ಸಾತ್ತೀವಿ. ಯಾಕಂದ್ರೆ ಪಾಪುದು ಇವಾಗ ಬಿಸಿಲು ಹಂಗೆ ಐತಿ, ಹೌದು ಮಳೆಗಾಲ ಖರೆ, ಆದ್ರೂ ಬಿಸಿಲು ಹಂಗೆ ಐತಿ, ಹಾಗಾಗಿ ಕುಡ್ಸಾತ್ತೀವಿ ನಾವು.
ಗೊತ್ತೈತೆ ಎಲ್ಲ.
ನಮ್ಮಮ್ಮ ಕುಡ್ಸು ಕುಡ್ಸು ಅನ್ನತ್ತಾರ. ಸೊ ಒಂದು ಸಾರಿ ಕುಡ್ಸಿದ ಮೇಲೆ ಪಾಪುನ ಎದ್ದು ನಿಂದರ್ಸ್ರಿ, ಹಂಗೆ ಯಾವಾಗ್ಲೂ ಮನ್ಗಿಸಿ ಬಿಡ್ಬ್ಯಾಡ್ರಿ, ಸ್ವಲ್ಪ ಎದ್ದು ನಿಂದರ್ಸ್ರಿ.
ಹ್ಮ್.
ಸೊ ನನ್ನ ಮಗಳು ನೋಡ್ರಿ ಈ ಥರ ಆಟ ಆಡತ್ತಾಳ. ಓನ್ ಬಂಗಾರಿ, ಓನು ಹೊಟ್ಟೆ ತುಂಬ್ತು ನಿಮಗ? ಹೊಟ್ಟೆ ತುಂಬ್ತಾ? ಹೌದು, ಏ ಗುಡ್ ಗರ್ಲ್ ಗುಡ್ ಗರ್ಲ್. ಓನು ಓನು ಹೊಟ್ಟೆ ತುಂಬ್ತು ನಿಮಗ? ಹೌದಾ? ಶವಿತ್ತು ಶವಿತ್ತು ಶವಿತ್ ಸೂಪರ್. ಹೌದಾ, ಸೂಪರ್ ಇತ್ತಾ?
ಸೂಪರ್ ಸೂಪರ್ ಇತ್ತು. ದಿನ ಇದನ್ನ ಕುಡಿಸ್ಲಿ? ದಿನಾಲು ಕುಡಿತೀರಿ ಇದನ್ನ? ಕುಡಿತೀರಿ ಇದನ್ನ ದಿನಾಲು? ತಂಗಿ ನೀನು ಕುಡಿತೀರಿ? ಹೌದಾ? ಡ್ಯಾಡಿ ಬಂದ್ರೆ ಇನ್ನೊಂದು ಹೇಳೋಣ. ಹಾಂ, ಇದನ್ನ ಖಾಲಿ ಮಾಡ್ರಿ. ಡ್ಯಾಡಿ ಬಂದ್ರೆ ಇನ್ನೊಂದು ಹೇಳ್ಬಿಡನು. ಡ್ಯಾಡಿ ಬೇಡ, ಡ್ಯಾಡಿ ಹೇಳೋದು ಬೇಡನು. ನಿಮ್ಮ ತಾತ ತಂದು ಕೊಡ್ಬೇಕನು ಮತ್ತು ಡ್ಯಾಡಿಗೆ ಹೇಳೋದು ಬೇಡ. ಸೊ ನೋಡ್ತಿರ್ಬೇಕು ನಿಮ್ಗೆ ಲೈವ್ ಎಕ್ಸಾಂಪಲ ತೋರ್ಸಾತೀನಿ ನಾನು. ಎಷ್ಟು ತಿಂದ್ಮೇಲೆ ಎಷ್ಟು ಚಲೋತ್ನಾಗ ಆಟ ಆಡತ್ತಾರಂತಂದು ಚೀರಾಡೋದಾಯ್ತು, ಈ ಥರ ಎದ್ದು ನಿಂದ್ರದಾಯ್ತು, ಈ ಥರ ಮಾಡ್ತಾರೆ. ಮಕ್ಕಳನ್ನ ಸ್ವಲ್ಪ ಆಟ ಆಡಕ್ಕೆ ಬಿಡ್ರಿ ಆದಷ್ಟು ಬೇಗ. ಅವ್ರ ಪಾಡಿಗೆ ಅವರು, ಅಯ್ಯೋ ಹೊಲಸಾಗುತ್ತೇನೋ ಕೈ ಕಾಲು ಅಂತ ಇದನ್ನು ಮಾಡ್ಬೇಡ್ರಿ. ಅವ್ರ ಪಾಡಿಗೆ ಅವ್ರನ್ನ ಆಡಕ್ಕೆ ಎಷ್ಟು ಬಿಡ್ತೀರಿ ಅಷ್ಟು ಆ್ಯಕ್ಟಿವ್ ಎಷ್ಟು ಇರ್ತಾರಲ್ಲ ಅಷ್ಟು ಅವರೇ ಹೆಲ್ದಿಯಾಗಿರ್ತಾರೆ. ಸೊ ಯಾವ ರೋಗ ಇರಲ್ಲ, ಏನೂ ಇರಲ್ಲ. ಈ ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಆದಷ್ಟು ಎಲ್ಲ ಇನ್ಫಾರ್ಮೇಷನ್ನ ತಿಳ್ಸೋಕೆ ಟ್ರೈ ಮಾಡೀನಿ ನಾನು. ಸೊ ನಿಮ್ಗೆ ಇನ್ನೂ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಒಳಗೆ ನನಗೆ ಹೇಳ್ರಿ. ನಾನು ಇನ್ನು ನನಗೆ ಗೊತ್ತಿಲ್ಲ ಅಂದ್ರೆ ಅದ್ರ ಬಗ್ಗೆ ತಿಳ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕು, ಶೇರ್, ಕಮೆಂಟ್ನ ಮಾಡಿರಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ದೊಳಗೆ ಯಾರಾದರೂ ನೀವು ಡೆಲಿವರಿ ಆಗಿರುತ್ತಲ್ಲ ಅಂಥವ್ರಿಗೆ ಶೇರ್ ಮಾಡಿರಿ, ಹೆಲ್ಪ್ ಆಗುತ್ತಾ. So thank you.